Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಇವತ್ತಿನ ರೆಸಿಪಿ ನಾನು ಹೆಸ್ರು ಕಾಳಿಂದ ಹೇಗೆ ಹೆಲ್ತಿಯಾಗಿ ಮೀಲ್ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು one pot biriyani ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದರಲ್ಲಿ ವೆಜಿಟೇಬಲ್ಸ್ ಇರುತ್ತೆ, ರೈಸ್ ಇರುತ್ತೆ, ಹಾಗೆ ಪ್ರೋಟೀನ್ ಸೋರ್ಸಿಗೆ ಹೆಸರು ಕಾಳು ಕೂಡ ಇರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಸರು ಕಾಳನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಚೆನ್ನಾಗಿ ಒಂದು ಮಿಕ್ಸಿ ಜಾರಿಗೆ ಆರಿದ ಮೇಲೆ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಂಡು ನೀರು ಹಾಕಿ ಹಾಗೆ ತರ್ತರಿಯಾಗಿ ರುಬ್ಕೊಳ್ಳಿ. ಜಾಸ್ತಿ ನೈಸಾಗಿ ಕೂಡ ಬೇಡ, ಸ್ವಲ್ಪ. ಹಾಗೆ ಒಂದು ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ನಾನಿಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೀನಿ, ಸ್ವಲ್ಪ ಯೂಸ್ ಮಾಡಿದ್ದೀನಿ, ಬೇಕಾದ್ರೆ ಕಾಣಿಸ್ತಾ ಇರ್ಬೋದು. ಆಮೇಲೆ ಲಾಸ್ಟ್ ಲಾಸ್ಟಿಗೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಆಯಿಲ್ ಇಲ್ಲದೆ ಡ್ರೈ ಆಗಿ ಅಂತ. ಹಾಗೆ ಒಂದು ಎರಡು ಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಯಾಕೆಂದರೆ ಒಣಮೆಣ್ಸಿನ್ಕಾಯಿ ಆಲ್ರೆಡಿ ನಾನು ಹಾಕಿದ್ದೀನಿ, ಹಾಗಾಗಿ ನಾನು ಮೆಣ್ಸಿನ್ಕಾಯಿ ಕಡಿಮೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೈ ಮಾಡಿ ಚೆನ್ನಾಗಿ. ಸೊ ಯಾವಾಗಲೂ ಹೆಸ್ರು ಕಾಳು, ಮೊಳಕೆ ಕಾಳು ಪಲ್ಯ ಇದೇ ತಿನ್ನೋದ್ರಿಂದ ಬೋರಾಗಿತ್ತು ಅಂತಂದರೆ ಈ ಥರ ಟ್ರೈ ಮಾಡಿ, ಖಂಡಿತ ಸಖತ್ತಾಗಿರುತ್ತೆ taste. And one pot biryani ಆಗಿರೋದ್ರಿಂದ ನಾನು ಎಲ್ಲ ಥರದ ವೆಜಿಟೇಬಲ್ಸ್ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ, ಕ್ಯಾರೆಟ್, ಬೀನ್ಸ್, ಹಾಗೆ ಹೂಕೋಸು ಕೂಡ ಹಾಕ್ಕೊಳ್ತೀನಿ. ಹಾಗೆ ನವಿಲು ಕೋಸು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವನ್ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಬೋದು. ನಿಮ್ಮ ಫೇವ್ರೆಟ್ ಏನೇನಿರುತ್ತೆ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ ವೆಜಿಟೇಬಲ್ಸ್ನ. ಇವನ್ ನಾನು ಇದಕ್ಕೆ ಆಯಿಲ್ ಜಾಸ್ತಿ ಹಾಕಿಲ್ಲ ಆ್ಯಂಡ್ ಯಾವುದೇ ಥರ ಮಸಾಲಗಳನ್ನ ಹಾಕೋಕೆ ಹೋಗ್ತಾ ಇಲ್ಲ. ಯಾಕಂತಂದರೆ ಆಲ್ರೆಡಿ ನಾನು ಹೆಸ್ರು ಕಾಳು ಜೊತೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಬೇರೆ ಥರದ ಮಸಾಲ ಹಾಕೋದು ಬೇಡ ಅನಿಸ್ತು. ಹಾಗಾಗಿ ಇದು ಬಂದು ನನಗೆ ಮತ್ತು ಬಾಂದಿಗೆ ಇಬ್ಬರಿಗೆ ನಾನು ಮಾಡ್ಕೊಳ್ತಾ ಇರೋದು. ಹಾಗಾಗಿ ಕ್ವಾಂಟಿಟೀಸ್ ಎಲ್ಲ ಸ್ವಲ್ಪ ಕಡಿಮೆನೇ ಹಾಕ್ತಾಯಿದ್ದೀನಿ. ನೀವು ಮನೇಲಿ ಎಷ್ಟು ಜನ ಇರ್ತೀರ, ಸೊ ತರಕಾರಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ ಪರ್ಸನ್ಸ್ ಎಷ್ಟು ಜನ ಇರ್ತಾರೆ ಆ ಥರ. ಹಾಗೆ ನಾನು ಸ್ವಲ್ಪ ಸ್ವೀಟ್ ಕಾರ್ನ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಅವಳಿಗೆ ಇಬ್ರಿಗೂ ಇಷ್ಟ. ಸೊ ಪಲಾವಲ್ಲಿ ಅವಾಗವಾಗ ಸಿಕ್ತು ಅಂತಂದರೆ ಚೆನ್ನಾಗಿ ಸಿಕ್ಕುತ್ತೆ ಅಂತ. ಹಾಗೆ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಬೇಕು ಅಂತಂದರೆ ರುಚಿಗೆ ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಬೋದು. ಎಮ್ಮಿ ಎಮ್ಮಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ರೂ ಸಾಲ್ಟೆಡ್ ವೆಜ್ಜಸ್ ಥರನೂ ಯೂಸ್ ಮಾಡ್ಕೊಬೋದು ನಾವು. ಆದರೂ ಪರವಾಗಿಲ್ಲ, ನೋಡೋಣ ಪಲಾವ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ಮೇಲೆ ಮಾಡ್ತಾಯಿದ್ದೀನಿ. ಇವನ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಟೇಸ್ಟ್ ಅಂತೂ ಸೀರಿಯಸ್ ಆಗಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಸಖತ್ತಾಗಿ ಬಂದಿತ್ತು. ಸೊ ಏನು ನಾನು ಪೌಡರ್ ಮಾಡಿಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೆಸ್ರು ಕಾಳು ಅನ್ಸೋದೇ ಇಲ್ಲ ಯಾರಿಗೂ, ಯಾರ್ಯಾರು ತಿನ್ನಲ್ಲ ಕಾಳುಗಳನ್ನು, ಲೈಕ್ ಈ ಥರ ಟ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಲೈಕ್ ಯಾವುದೇ ಥರದ ಮಸಾಲ ಎಕ್ಸ್ಟ್ರಾ ಹಾಕೋಂಗಿಲ್ಲ, ಏನಿಲ್ಲ. ನಾನು ಆದರೂ ಒಂದೇ ಒಂದು ಮಸಾಲ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ.
ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಳಿ. ಹಾಗೆ ನಾನು ಇಲ್ಲಿ ಎವರೆಸ್ಟ್ ಶಾಹಿ ಬಿರಿಯಾನಿ ಪೌಡರ್ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ನೋಡೋಣ ಹೇಗೆ ಬರುತ್ತೆ ಅಂತ. ಬಟ್ ಚೆನ್ನಾಗೇ ಬಂದಿತ್ತು. ಸೊ ನೋಡಿದ್ರೆ ಇಲ್ಲಿ ಆಯಿಲ್ ಸ್ವಲ್ಪನೂ ಇಲ್ಲ ಅಂಥರನೇ ಇರೋದು. ಅರೌಂಡ್ ನಾನು ಒಂದು ಟೆನ್ ಗ್ರಾಮಿನ ಕಡಿಮೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಕಣ್ಣು ಅಳತೆಲಿ ಗೊತ್ತಾಗುತ್ತೆ. ಆ್ಯಸ್ ಅ ಕೋಚ್ ಅದು ಗೊತ್ತಾಗಿಲ್ಲ ಅಂದರೆ ನಾನು ಕೋಚ್ ಆಗಿರೋದೇ ವೇಸ್ಟ್ ಅನಿಸ್ಬಿಡುತ್ತೆ. ಸೊ ರೈಸ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು ಬಂದು ಇಬ್ಬರಿಗೆ, ನನಗೆ ಬಂದಿಗೆ ಇಬ್ಬರಿಗೆ ನಾನು ಹಾಕ್ಕೊಳ್ತಾ ಇರೋದು. ಏನಿತ್ತು ಆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಇರುತ್ತಲ್ಲ ಸ್ವಲ್ಪ ಸ್ವಲ್ಪ ಸೈಡಲ್ಲಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಆ್ಯಕ್ಚುಲಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೆ, ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ ವಾಟರ್ ನಾನು. ನೋಡೋಕ್ಕೆ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಟೇಸ್ಟ್ ಕೂಡ. ಇವನ್ ನಾನು ಯಾವುದೇ ಥರದ ಚಕ್ಕೆ ಹಾಕಿಲ್ಲ, ಲವಂಗ ಹಾಕಿಲ್ಲ, ಮಗ್ಗ ಹಾಕಿಲ್ಲ, ಯಾವುದೇ ಥರ ಎಕ್ಸ್ಟ್ರಾ ಸ್ಪೈಸಸ್ ಕೂಡ ಆ್ಯಡ್ ಮಾಡಿಲ್ಲ. ಏನು ನಾನು ಮಾಡಿ ಹಾಕಿದ್ದೀನಲ್ಲ ಅದಷ್ಟೇ ಹಾಕಿ ಸಾಕು, ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಅಲ್ಲಿ ರೈಸೇ ಕಾಣಿಸ್ತಾ ಇಲ್ಲ ಮೋಸ್ಟ್ಲಿ, ಬರೀ ತರಕಾರಿ ಮತ್ತು ಸ್ವೀಟ್ ಕಾರ್ನೇ ಕಾಣಿಸ್ತಾ ಇದೆ. ಸೊ ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕಿದ್ದೀನಿ. ಹಂಗೆ ಟೂ ಆರ್ ತ್ರೀ ವಿಷಲ್ಸ್ ಆಯಿತು ಅಂತಂದರೆ ನಮ್ಮ ಒನ್ ಪಾಟ್ ಮಿರ್ ಬಿರಿಯಾನಿ, ಲೈಕ್ ಹೆಸ್ರು ಕಾಳು ಬಿರಿಯಾನಿ ರೆಡಿ ಇರುತ್ತೆ. ಪಲಾವ್ ನಾನು ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ವಾಟರ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ನೋಡಿ. ಆದರೂ ಪರವಾಗಿಲ್ಲ, ತಟ್ಟೆಗೆ ಹಾಕಿದ್ಮೇಲೆ ಕರೆಕ್ಟಾಗಿ ಆಗುತ್ತೆ ಅಂದ್ಕೊಂಡೆ. ಸೀರಿಯಸ್ಸಾಗಿ ಚೆನ್ನಾಗಿ ಬಂದಿತ್ತು. ಬಟ್ ನೋಡಿ, ನಾನು ರೈಸ್ ಸ್ವಲ್ಪ ಹಾಕಿದ್ದೀನಿ, ಬಟ್ ಇದರಲ್ಲಿ ರೈಸೇ ಎದ್ದು ಕಾಣ್ತಾ ಇದೆ, ಆ ಥರ ಆಗಿದೆ. ಎಷ್ಟೇ ತರಕಾರಿ ಹಾಕಿ ರೈಸ್ ಸ್ವಲ್ಪ ಹಾಕಿದ್ರೂ ಸಾಕು. ರೈಸ್ ತುಂಬಿಡ್ಬೇಡಿ, ತರಕಾರಿ ಚೆನ್ನಾಗಿ ಕಾಣಬೇಕು. ನನಗೆ ತಟ್ಟೆಲಿ ಯಾವಾಗಲೂ ತರಕಾರಿನೇ ಫಸ್ಟ್ ಮೇಯ್ನಾಗಿ ಕಾಣಬೇಕು. ಹಾಗಾಗಿ ಸೊ ನೋಡಿದ್ರಲ್ಲ, ಇದಾಗಿತ್ತು ರೆಸಿಪಿ. ಯಮ್ಮಿ ಯಮ್ಮಿ ಆಗಿತ್ತು, ಹೆಲ್ದಿ ರೆಸಿಪಿ ಕೂಡ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.